ಮುಖ್ಯಮಂತ್ರಿ Siddaramaiah ಅವರು ತಮ್ಮ ಸ್ಥಾನಕ್ಕೆ ತಕ್ಕ ಘನತೆ ಮತ್ತು ಗಾಂಭೀರ್ಯವನ್ನ ಕಳೆದುಕೊಂಡಿದ್ದಾರೆ. ಮುಸ್ಲಿಂ ಓಲೈಕೆಗೆ ಅತಿಯಾದ ಪ್ರಯತ್ನದಲ್ಲಿ ಅಸಂಬದ್ಧ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ ಅಂತ ಮಾಜಿ ಸಚಿವ K S Eshwarappa ಕಟು ಟೀಕೆಯನ್ನ ಮಾಡಿದ್ದಾರೆ. ಭಗವದ್ಗೀತೆ ಓದುವವರು ಮನುವಾದಿಗಳು ಅನ್ನೋ Siddaramaiah ಅವರ ಹೇಳಿಕೆ ಕುರಿತು ಶಿವಮೊಗ್ಗದಲ್ಲಿ ಪ್ರತಿಕ್ರಿಯಿಸಿರುವಂತಹ ಈಶ್ವರಪ್ಪ, ಮುಖ್ಯಮಂತ್ರಿಯ ಸ್ಥಾನದಲ್ಲಿರುವ ವ್ಯಕ್ತಿಯಿಂದ ಇಂತಹ ಬೇಜವಾಬ್ದಾರಿಯ ಹೇಳಿಕೆ ಬೇಸರ ತಂದಿದೆ. ಸಿಎಂ ಕೂಡಲೇ ಕ್ಷಮೆ ಕೇಳಬೇಕು ಅಂತ ಆಗ್ರಹಿಸಿದ್ದಾರೆ. ಭಗವದ್ಗೀತೆ ವಿಶ್ವದ ಕೋಟ್ಯಾಂತರ ಜನರಿಗೆ ಜ್ಞಾನ ನೀಡುವಂತಹ ಮಹತ್ತರವಾದ ಗ್ರಂಥವಾಗಿರುವಂತದ್ದು. ಮಹಾತ್ಮ ಗಾಂಧೀಜಿಯವರ ಜೀವನಕ್ಕೂ ಇದು ಮಾರ್ಗದರ್ಶಕ. ಇಂತಹ ಗ್ರಂಥವನ್ನ ಓದುವವರನ್ನ ಮನುವಾದಿಗಳು ಅಂತ ಕರೆಯುವುದು Siddaramaiah ಅವರಿಗೆ ಶೋಭೆ ತರುವುದಿಲ್ಲ ಎಂದಿದ್ದಾರೆ. ಅವರಿಗೆ ಧೈರ್ಯ ಇದ್ರೆ ಕುರಾನ್ ಅಥವಾ ಬೈಬಲ್ ಬಗ್ಗೆ ಇದೇ ರೀತಿಯ ಹೇಳಿಕೆಯನ್ನ ನೀಡಿ ನೋಡ್ಲಿ. ಮಾತನಾಡಿದ ಕ್ಷಣದಲ್ಲೇ ಅವರು ಸಿಎಂ ಸ್ಥಾನವನ್ನ ಕಳೆದುಕೊಳ್ತಾರೆ ಅಂತ ಈಶ್ವರಪ್ಪ ಅವರು ಹೇಳಿದ್ದಾರೆ. ಇನ್ನು ಬಾಬರ್ ಮಸೀದಿ ವಿಚಾರ ಎತ್ತಿಕೊಂಡಂತಹ ಈಶ್ವರಪ್ಪ, ಬಾಬರ್ಗೆ ಈ ದೇಶದ ಜೊತೆ ಸಂಬಂಧವೇ ಇಲ್ಲ. ಹಿಂದೂ ಸಮಾಜದ ಶ್ರಮವನ್ನ ದುರುಪಯೋಗ ಮಾಡಿಕೊಂಡು ಅಯೋಧ್ಯೆಯಲ್ಲಿ ಕಟ್ಟಲಾದ ಬಾಬರಿ ಮಸೀದಿ ಈಗ ಮತ್ತೆ ನಿರ್ಮಿಸಿದ್ರೆ ಹಿಂದೂ ಸಮಾಜ ಯಾವುದಕ್ಕೂ ಒಪ್ಪುವುದಿಲ್ಲ, ಮತ್ತೆ ಧ್ವಂಸ ಮಾಡುವ ಪರಿಸ್ಥಿತಿ ಬರಬಹುದು ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ಮಥುರಾ ಮತ್ತು ಕಾಶಿಯನ್ನ ಹಿಂದೂಗಳಿಗೆ ಹಿಂದಿರುಗಿಸಿ ಮಂದಿರ ನಿರ್ಮಾಣಕ್ಕೆ ಅವಕಾಶ ನೀಡುವಂತೆ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರಿಗೆ ವಿನಂತಿ ಮಾಡಿದ್ರು. ಇನ್ನು Siddaramaiah ಅವರು ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ವಿರುದ್ಧ ಅವಳು ಇವಳು ಅಂತ ಮಾತನಾಡಿದ್ದನ್ನ ಖಂಡಿಸಿದ ಈಶ್ವರಪ್ಪ, ನಾನು Siddaramaiah ಅವರ ಪತ್ನಿಗೆ ಕೇಸ್ ಬಂದಾಗ್ಲೂ ಕೂಡ ನೋವನ್ನ ಅನುಭವಿಸಿದ್ದೆ. ನಮ್ಮಲ್ಲಿ ಹೆಣ್ಣನ್ನ ತಾಯಿಯ ಸ್ಥಾನದಲ್ಲಿ ಕಾಣಲಾಗುತ್ತೆ ಅಂತ ಉನ್ನತ ಸ್ಥಾನದಲ್ಲಿದ್ದು ಇಂತಹ ಪದಗಳನ್ನ ಬಳಸುವುದು ಅಶೋಭನೀಯ. ನಿರ್ಮಲಾ ಸೀತಾರಾಮನ್ ಅವರಿಗೆ ತಕ್ಷಣ ಕ್ಷಮೆ ಕೇಳಬೇಕು, ಇಲ್ಲದೆ ಹೋದ್ರೆ ಸಿಎಂ ಸ್ಥಾನವನ್ನ ಕಳೆದುಕೊಳ್ಬೇಕಾಗತ್ತೆ ಅಂತ ಎಚ್ಚರಿಕೆ ನೀಡಿದ್ದಾರೆ. ಹಾಗೆ ಹಿಂದಿನ ದಿನಗಳಲ್ಲಿ ಭಗವದ್ಗೀತೆ ಕುರಿತು ಮಾತನಾಡಿದಂತಹ HD Kumaraswamy ಅವರನ್ನ ಉಲ್ಲೇಖಿಸಿ ಅವರ ಹಿಂದಿನ ಹೇಳಿಕೆ ಹುಚ್ಚತನವಾಗಿತ್ತು, ಈಗ ಆ ಹುಚ್ಚು ಬಿಟ್ಟಿದೆ ಅಂತ ಟೀಕಿಸಿದ್ದಾರೆ. ದ್ವೇಷ ಭಾಷಣ ಮಸೂದೆ ಕುರಿತು ಪ್ರತಿಕ್ರಿಯಿಸಿರುವಂತಹ ಈಶ್ವರಪ್ಪ ಅವರು, ಈ ಮಸೂದೆ ಜಾರಿಯಾದ್ರೆ ಮೊದಲನೇದಾಗಿ ಮುಖ್ಯಮಂತ್ರಿಯೇ ಹಾಗೂ ಅಥವಾ ಉಪಮುಖ್ಯಮಂತ್ರಿ DK Shivakumar ಅವರು ಜೈಲಿಗೆ ಹೋಗ್ಬೇಕಾಗತ್ತೆ ಅಂತ ಹೇಳಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.